Haveri ಜಿಲ್ಲಾ ಆಸ್ಪತ್ರೆಯಿಂದ ತುರ್ತು ಚಿಕಿತ್ಸೆ ಪಡೆಯೋದಕ್ಕಾಗಿ ಆ್ಯಂಬುಲೆನ್ಸ್ನಲ್ಲಿ ಬಂದಂತಹ ಪೇಷಂಟ್ಗೆ ಕಿಮ್ಸ್ ಆಸ್ಪತ್ರೆ ಹುಬ್ಬಳ್ಳಿಯಲ್ಲಿ ದಿಕ್ಕಿಲ್ಲದಂಗಾಗಿದೆ. ತುರ್ತು ಚಿಕಿತ್ಸೆ ಪಡೆಯೋದಕ್ಕಾಗಿ ಹಾವೇರಿ ಜಿಲ್ಲಾ ಆಸ್ಪತ್ರೆಯಿಂದ ಬಂದಂತಹ ರೋಗಿಗೆ ಆಸ್ಪತ್ರೆಯ ಹೊರಗಡೆ ಮಳೆಯಲ್ಲಿ ಮಲಗುವ ಪರಿಸ್ಥಿತಿ ಬಂದಿದೆ. ಹೌದು ಸ್ನೇಹಿತರೆ, ಕಿಮ್ಸ್ ಆಸ್ಪತ್ರೆಯ ಡಾಕ್ಟರ್ಗಳು ಪ್ರೊಟೆಸ್ಟ್ನಲ್ಲಿ ಬ್ಯುಸಿಯಾಗಿದ್ದ ಕಾರಣದಿಂದ ಇಲ್ಲಿ ರೋಗಿಗಳಿಗೆ ಯಾವುದೇ ದಿಕ್ಕಿಲ್ಲದಂಗಾಗಿದೆ. ಇದು ನಮ್ಮ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯ ಪರಿಸ್ಥಿತಿ. ನೋಡ್ತಾ ಇರಿ ಹಲಂದರ್ ಮಾಸೂರ್ ಜೊತೆ Indian TV Haveri.
ಏನಾಗೈತಿ ಇವ್ರಿಗೆ?
ಅವರಿಗೆ ಇದನ್ನು ನೀರು ಐತಿ ಅಂತ ಹೇಳಿದ್ರಿ ಸರ್ಕಾರ ಆಸ್ಪತ್ರೆಯಲ್ಲಿ. ಇಲ್ಲಿ ಕಳಿಸ್ಕೊಟ್ರೆ ಇಲ್ಲಿಂದ ಅಡ್ಮಿಟ್ ಮಾಡ್ಕೊಂಡ್ರ ಅವರು.
ಎಲ್ಲಿಂದ ಬಂದಿರಿ?
ಹಾವೇರಿ ಜಿಲ್ಲಾ ಆಸ್ಪತ್ರೆ, ಹಾವೇರಿಯಿಂದ.
ಆಂಬುಲೆನ್ಸ್ನಾಗ, ಕಾರ್ನಾಗ?
ಆಂಬುಲೆನ್ಸ್.
ಆಂಬುಲೆನ್ಸ್ನಾಗ.
ಆಂಬುಲೆನ್ಸ್.
ಯಾವಾಗ ಬಂದಿರಿ? ಮಧ್ಯಾಹ್ನ ಎರಡುವರೆಗೆ.
ಹ್ಞೂ, ಮೂರು ಗಂಟೆಗೆ.
ಒಳಗೆ ತೊಗೊಂಡ್ರ?
ಒಳಗೆ ಇಲ್ಲಿಂದ ಒಳಗೆ ತೊಗೊಂಡ್ರಿ. ಒಳಗೆ ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂದ್ರೆ ಅಂದ್ ಮತ್ತೆ ಇಲ್ಲಿ ಓಸು ಇದು ಮಾಡ್ಸಿದ್ರು ಅವರು. ಈ ಸ್ಕ್ಯಾನ್ ಅವನ್ನೆಲ್ಲ ಮಾಡ್ಸಿರ.
ಹಾಂ.
ಮಾಡ್ಸಿಂದ ಈಗ ಆಗಲ್ಲ, ನೀವು ಹೊರಗೆ ಕರ್ಕೊಂಡ್ರಿ ಅಂತ ಹೇಳ್ತಾರೆ. ಡಾಕ್ಟ್ರ್ ಇಲ್ಲ ಅಂತ ಹೇಳ್ತಾರೆ.
ಡಾಕ್ಟ್ರ್ ಇಲ್ಲ ಅಂತೇಳಿ ಹಾಂ ಹೊರಗೆ ಕಳಿಸಿದ್ರೆ.
ಹಾಂ, ಇಂಥದ್ದು ಇಲ್ಲ ಡಾಕ್ಟ್ರ್.
ಇಲ್ಲ, ಮಳೆ ಬರಾಕತ್ತೈತೆ, ನೀವು ಇಲ್ಲ ಮಲ್ಕೊ ಸುಮ್ಮನೆ ನಿಂತಿರಲ್ಲ.
ಮತ್ತು ಅಲ್ಲಿ ಎಲ್ಲಿ ಮ ಇದ್ರಾಗ ಬೆಡ್ನ್ಯಾಗ ಮಗನ ಮನಸ ಕೊಡಲ್ಲ ರೀ.
ಎಮರ್ಜೆನ್ಸಿ ಒಳಗೆ ಬಂದಿತ್ತಾ ಆಂಬುಲೆನ್ಸ್?
ಹಾಂ, ಎಮರ್ಜೆನ್ಸಿ ಅಲ್ಲಿಂದನೇ ಬಂದಿತ್ತು.
ಮತ್ತು ಅಲ್ಲಿಂದ ಇಲ್ಲಿ ಬಂದು ಯಾವುದು ದಾಟ್ ಮಾಡಲಿಲ್ಲ.
ಇಲ್ಲಿ ಏನು ಪೇಷಂಟ್ಗಳು ದಾದಾ ಮಾಡಕ್ಕೆ ಹೇಳ್ರಿ, ನಾವೇ ಕರ್ಕೊಂಡು ಹೋಗ್ಬೇಕು, ನಾವು ಬರ್ಬೇಕು ರೀ. ಪೇಷಂಟ್ ತ್ರಾಸ ಇದ್ರೆ ಮೂರ್ನಾಲ್ಕು ಸರಿ ಅಡ್ಡಾಡ್ಬೇಕು. ಯಾರು ಒಬ್ಬ ಸಿಬ್ಬಂದಿಗಳು ಕರ್ಕೊಂಡು ಹತ್ತಾಗ ಒಂದು ಗಾಡಿ ಇಲ್ಲ, ಒಂದು ಇದು ಇಲ್ಲ ರೀ.
ನಿಮ್ಮ ಹೆಸರು?
ನಿಂಗಪ್ಪ ನಿಂಗಪ್ಪ ಒಲೇಕಾರ ಅಂತ.
ಇವ್ರು ನಿಮ್ಮ ತಂದೆಯವರ?
ಅವರು ನಮ್ಮ ಮಾವ ರೀ.
ಹೌದಾ?
ಹಾಂ, ಹೊಸ ರೀತಿ ಅಂದ್ರೆ ಮುನ್ನೂರು. ಯಾವ ಸಿಬ್ಬಂದಿ ಸಲುವಾಗಿ?
ಓಕೆ, ಈಗೇನು ಮಾಡ್ತೀರಿ ಮುಂದೆ?
ಹಾಂ, ಯಾರು
ಏನು ಮಾಡ್ತಾ ಇದ್ದೀರಿ? ಊರಿಗೆ ಹೋಗ್ತೀರಾ ಇಲ್ಲ ಟ್ರೀಟ್ಮೆಂಟ್ ತೊಗೊಂತೀರಾ?
ಮತ್ತು ಇಲ್ಲಿ ಏನು ಸ್ಟೇಟ್ಮೆಂಟ್ ಇಲ್ಲ ರೀ. ಇನ್ನು ಕೊಡಾಕತ್ತಾರಲ್ಲ ಅವ್ರು ಹೊರಗೆ ಹಾಕ್ಯಾರ. ಇಲ್ಲ ಡಾಕ್ಟ್ರ್ ಇಲ್ಲಪ್ಪ ಅಂತ ಹೇಳಿದ್ರು. ಇಷ್ಟೊತ್ತಂದ್ರೆ ಇಲ್ಲ ಡಾಕ್ಟ್ರ್ ಬರ್ತಾರೆ ಬರ್ತಾರೆ ಅಂತ ಹೇಳಿದ್ರು.
ಈಗ ಊರಿಗೆ ಹೋಗ್ತಾ ಇದ್ದೀರಿ ಮನೆಗೆ?
ಹ್ಞೂ ರೀ. ಹಾಂ, ಮನೆಗೆ.
ಅವ್ರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ?
ಹೆಚ್ಚು ಕಮ್ಮಿ ಡಾಕ್ಟ್ರ್ ಮೇಲೆ ಕೇಸ್ ಮಾಡೋದು ರೀ. ಡಾಕ್ಟ್ರ್ ಮೇಲೆ ಕೇಸ್ ಮಾಡೋದು. ಮತ್ತು ನಾವೇನು ಮಾಡಿ ಇಲ್ಲಿ ಇದು ಐತಿಲ್ಲ ರೀ, ಗೌರ್ಮೆಂಟ್ ಆಸ್ಪತ್ರೆ ಅಲ್ಲಿ ಇದು ಮಾಡ್ಯಾರಲ್ರಿ ಈಗ ಅವ್ರು.
ಯಾ ಯಾವ ಡಾಕ್ಟರ್ ಮೇಲೆ ಕೇಸ್ ಮಾಡ್ತೀರಿ?
ಯಾವ ಡಾಕ್ಟ್ರ್ ನೋಡ್ರಿ ಅನ್ನಂಗೆ ಮತ್ತು ಅವ್ರ ಮೇಲೆ ಇದು ಮಾಡೋದು.
ನಿಮ್ಮ ಹೆಸರು ಏನಂದ್ರಿ?
ನಿಂಗಪ್ಪ ಒಲೇಕ.
ಯಾವೂರು?
ಕೋಡಿಹಳ್ಳಿ ನಮ್ಮದು. ಇವ್ರು ನಮ್ಮ ಅವ್ರ ಹೊಸರಿಕೆ ಅಂತ ಮಣ್ಣೂರವ್ರು. ಜಿಲ್ಲಾ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆಯಿಂದ ಕಳಿಸ್ಕೊಟ್ರು.
ಹಾವೇರಿ ಜಿಲ್ಲಾಸ್ಪತ್ರೆಯಿಂದ ಬಂದಿರಿ, ಅಲ್ಲಿಂದ ಕಳ್ಸಿಕೊಟ್ಟಾರ.
ಹಾಂ.
ನೀವು ಇಲ್ಲಿ ಬಂದು ಇಲ್ಲಿ ಮಳೆ ಬರಾಕತ್ತೈತಿ, ಮಳೆ ಪಕ್ಕದಾಗ ಮಲಗಿರಿ.
ಅಲ್ಲೇನೋ ಪುರ್ಸತಿ ಮಾಡೋಳ್ರಿ, ಹೊರ ಕರ್ಕೊಂಡ್ ನಡ್ರಿ, ಹೊರ ಕರ್ಕೊಂಡ್ ನಡ್ರಿ ಅಂತಾರೆ.
ಓಕೆ ಓಕೆ
ಅಲ್ಲಿಂದ ಗೌರ್ಮೆಂಟ್ ಆಸ್ಪತ್ರೆ ಇಲ್ಲಿ ಕಳಿಸ್ತಾರ, ಇಲ್ಲಿಂದ ನಮ್ಮನ್ನ ಇದು ಮಾಡ್ತಾರ.
ಓಕೆ.
ಡಾಕ್ಟರ್ ಕರ್ಸು, ಡಾಕ್ಟರ್ ಕರ್ಸು, ಬರ್ತಾರ ಬರ್ತಾರ ಅಂತ ಸಾಯಂಕಾಲ ತನಕ ಟೈಮ್ ಇದು ಮಾಡಿದ್ರಿ. ಎಲ್ಲ ಸ್ಕ್ಯಾನ್ ಮಾಡಂದ್ರೆ ಎಲ್ಲ ಸ್ಕ್ಯಾನ್ ಅವನ್ನೆಲ್ಲ ಮಾಡಿಸಿದ್ವಿ.